Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಕಾಜು ಕುರ್ಮ ಹ್ಯಾಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ್ರಿ. ಭಾರಿ ಟೇಸ್ಟ್ ಆಗಿರ್ತದೆ ನೋಡ್ರಿ. ರೆಸ್ಟೋರೆಂಟ್ದಾಗ ಇರ್ತದಲ್ರಿ, ಅದಕ್ಕಿಂತ ಮಸ್ತಾಗಿ ಟೇಸ್ಟ್ ಇರ್ತದೆ ನೋಡ್ರಿ. ಅಷ್ಟು ಚಲೋ ಆಗಿರುವಂಥದ್ದು ಹ್ಯಾಂಗೆ ಮಾಡೋದು ಅಂತ ಹೇಳಿ ಈಗ ನೋಡ್ಕೊಳ್ಳೋಣ್ರಿ. ಗ್ಯಾಸ್ ಮ್ಯಾಗ ನೀರು ಕಾಯಕಿಟ್ಟು ನೋಡ್ರಿ. ಒಂದು ಗ್ಲಾಸ್ ನೀರು ಹಾಕಿ ಇಟ್ಟಿದ್ದೆ. ಈಗ ನೀರು ಕಾಯ್ದವು. ಒಂದು ಎರಡು ಮೂರು ಉಳ್ಳಾಗಡ್ಡಿ ತೊಗೊಂಡು ನೋಡ್ರಿ. ದೊಡ್ಡ ದೊಡ್ಡ ಸೈಜ ಕಟ್ ಮಾಡ್ಕೊಂಡು ಅವಕರ್ನ. ಆಮೇಲೆ ಒಂದು ಅರ್ಧ ಬಟ್ಲ ಗೋಡಂಬಿ ತೊಗೊಂಡು ನೋಡ್ರಿ. ಅವಕರ್ನ ಇದ್ರಾಗ ಹಾಕಿ ಚೆಂದಾಗಿ ಕುದಿಸ್ಬೇಕ್ರಿ ಅವು. ಅಂದ್ರೆ ಉಳ್ಳಾಗಡ್ಡಿದದು ಎಲ್ಲ ಹಸಿ ವಾಸ ಹೋಕತ್ರಿ. ಚಲೋತ್ನಾಗ ಕುದಿಸ್ಕೊಂಡಿವಿ ಅಂದ್ರೆ ಅದ್ರದ್ದು ವಾಸ ಎಲ್ಲ ಹೋಗ್ಬಿಡ್ತತಿ. ಕಾಜು ಕುರ್ಮ ಮಸ್ತ್ ಆಕದ್ ನೋಡ್ರಿ, ಟ್ರೈ ಮಾಡ್ರಿ ಎಲ್ಲರೂ. ಈಗ ಚಲೋತ್ನಾಗ ಎಲ್ಲ ಕುದ್ದಾವ ನೋಡ್ರಿ. ಈಗೆಲ್ಲ ಸೋಸ್ಕೋಬೇಕ್ರಿ. ಇವು ಚಾಣಿ ಇಟ್ಟು ಎಲ್ಲ ಆ ನೀರೆಲ್ಲ ತೆಗೆದು ಬಿಡ್ಬೇಕ್ರಿ ಅವಕರ್ನ. ಭಾರಿ ಮಸ್ತ್ ಆಕದ್ರಿ, ಒಮ್ಮೆ ಟ್ರೈ ಮಾಡಿರಿ. ಚಪಾತಿಗೆ, ಪುರಿಗೆ ಈಗೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ. ರೀ ಅನ್ನದ ಜೋಡಿ, ಆಮೇಲೆ ಇಡ್ಲಿಗೆ, ಯಾವುದಕ್ಕಂದ್ರೂ ಅಷ್ಟು ಭಾರಿ ಬೆಸ್ಟ್ ಆಕದ್ ನೋಡ್ರಿ. ಆದ್ರೆ ಪರೋಟಾಕ್ಕಂತೂ ಹೇಳಿ ಮಾಡಿಸಿದ್ದೆ ನೋಡ್ರಿ, ಕಾಂಬಿನೇಷನ್ ಭಾರಿ ಮಸ್ತ್ ಆಕದ್ರಿ. ಈಗೆಲ್ಲ ಪೇಸ್ಟ್ ಮಾಡ್ಕೊಂಡು ನೋಡ್ರಿ, ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಪೇಸ್ಟ್ ಮಾಡ್ಕೊಂಡಿನಿ ಸಣ್ಣಗೆ. ಅದನ್ನು ಒಂದು ಬೌಲ್ಗೆ ತಗೊಂಬಿಡ್ತೀನಿ ರೀ. ಸಣ್ಣಗೆ ಚಲೋತ್ನಾಗ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗೆಲ್ಲ ಮಿಕ್ಸಿಗೆ ಹಾಕೊಂಡಿನಿ, ಅದನ್ನೇನದ ಪೇಸ್ಟ್ ತಕ್ಕೊಳತ್ತೀನಿ ನೋಡ್ರಿ. ಇದ್ರೊಳಗೆ ಒಂದು ಎರಡು ದೊಡ್ಡ ಸೈಜ ಟೊಮೆಟೊ ಕಟ್ ಮಾಡಿ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಪೇಸ್ಟ್ ಮಾಡ್ಕೊತೀನಿ ಅದನ್ನು. ಯಾಕಂದ್ರೆ ಟೊಮೆಟೊಗಳು ಹಂಗೆ ಕಟ್ ಮಾಡಿ ಹಾಕಿದ್ರೆ ಎಲ್ಲ ಎತ್ತಿಟ್ಬಿಡ್ತಾರೆ ರೀ. ಅದ್ರ ಸಲುವಾಗಿ ಇದ್ರೊಳಗೆ ಪೇಸ್ಟ್ ಮಾಡ್ಕೊಂಡೆ ಅಂದ್ರೆ ಯಾರೂ ಎತ್ತಿಡಂಗಿಲ್ಲ ಅಂಥೇಳಿ ಈಗ ಇದ್ರೊಳಗೆ ಹಾಕಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಅಂದ್ರೆ ಭಾರಿ ಮಸ್ತ್ ಆಕದ್ರಿ. ನೀವು ಏನದ ಹಂಗೆ ಕಟ್ ಮಾಡಿ ನಿಮ್ಮ ಮನೆ ತಿತ್ತಿದ್ರನ್ನ ಹಂಗೆ ಕಟ್ ಮಾಡಿ ಹಾಕೋರಿ. ನಾ ಪೇಸ್ಟ್ ಮಾಡಿ ಹಾಕೋತೀನಿ ನೋಡ್ರಿ. 2 ಸ್ಪೂನು ತುಪ್ಪ ಹಾಕೊಂಡು ನೋಡ್ರಿ. ತುಪ್ಪದಾಗೆ ಹುರಿಬೇಕು ಗೋಡಂಬಿಗಳನ್ನ. ಭಾರಿ ಕಾಜು ಕುರ್ಮ ಭಾಳ ಟೇಸ್ಟ್ ಆಕತಿ. ಅದ್ರ ಸಲುವಾಗಿ 2 ಸ್ಪೂನು ತುಪ್ಪ ಹಾಕೊಂಡು ನೋಡ್ರಿ. ಅದ್ರಾಗ ಹುರ್ಕೊಳ್ಳೋಣ್ರಿ. ಈಗ ಒಂದು ಅರ್ಧ ಬಟ್ಲ ಗೋಡಂಬಿ ಹಾಕೊಳಕತ್ತೀನಿ ನೋಡ್ರಿ. ಈಗ ತುಪ್ಪದಾಗ ಚೆಂದಾಗಿ ಗೋಲ್ಡನ್ ಕಲರ್ ಆಗೋ ತನಕ ಹುರ್ಕೋಬೇಕು ನೋಡ್ರಿ. ಭಾರಿ ಮಸ್ತ್ ಆಕತಿ ಇದು. ತುಪ್ಪದಾಗೆ ಹುರ್ಕೊಂಡ್ರೆ ಭಾರಿ ಟೇಸ್ಟ್ ಕೊಡ್ತದೆ ನೋಡ್ರಿ. ಒಂದು ಗ್ಯಾಸ್ ಸಣ್ಣಗಿಟ್ಟು ಚಲೋತ್ನಾಗ ಹುರ್ಕೋಬೇಕು, ಹತ್ತಬಾರ್ದು ನೋಡ್ರಿ ಅವು. ಕೆಂಪಗಾದು ಅಂದ್ರೆ ತೆಗೆದು ಬಿಡ್ಬೇಕು ನೋಡ್ರಿ. ಒಂದು ಅರ್ಧ ಬಟ್ಲದಷ್ಟು ಹಾಕೊಂಡು ನೋಡ್ರಿ. ಈಗ ಅದು ನೋಡ್ರಿ ಕೆಂಪಾಯ್ತು, ಇಷ್ಟು ಕರೆಕ್ಟ್ ಆಕತ್ ನೋಡ್ರಿ. ಇಷ್ಟಾದ್ರೆ ತೆಗೆದು ಬಿಡಬೇಕು. ಈಗ ಕಾಜು ಕುರ್ಮ ಮಾಡೋ ಸಲುವಾಗಿ ಒಗ್ಗರಣೆ ಹಾಕೊಳ್ಳೋಣ್ರಿ. ಈಗ ಒಂದು 4-5 ಸ್ಪೂನ್ದಷ್ಟು ಎಣ್ಣೆ ಹಾಕೋತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಆಕತಿ.
ಅದು ಗೋಡಂಬಿ ಕರ್ಕೊಂಡಿನಲ್ರಿ, ಅದನ್ನು ತುಪ್ಪ ಏನದ ಇದಕ್ಕೆ ಹಾಕೋತೀನಿ ನೋಡಿರಿ. ಭಾಳ ಟೇಸ್ಟ್ ಕೊಡ್ತೈತಿ. ಅದನ್ನೇ ಕರ್ದಿದ್ದನ್ನು ಇದ್ರಾಗ ಹಾಕ್ಕೊಂಡು ನೋಡಿರಿ. ಒಂದು ಸ್ಪೂನ್ ಜೀರಿಗೆ ಹಾಕೊಂಡು ನೋಡ್ರಿ. ಈಗ ಒಂದು ಪಲಾವ್ ಎಲೆ ಹಾಕ್ಕೊಂಡೀನಿ. ಒಂದು ಅರ್ಧ ಇಂಚದಷ್ಟು ಚಕ್ಕಿ ಅಥವಾ ದಾಲ್ಚಿನ್ನಿ ಅಂತಾರಲ್ರಿ, ಅದನ್ನು ಹಾಕೊಂಡು ನೋಡಿರಿ. ಒಂದು ಎರಡು ಏಲಕ್ಕಿ ಹಾಕ್ಕೊಂಡೀನಿ. ಆಮೇಲೆ ಒಂದು ನಾಲ್ಕೈದು ಲವಂಗ ಹಾಕೊಂಡು ನೋಡಿರಿ. ಭಾಳ ಟೇಸ್ಟ್. ಮಸಾಲೆ ಜಾಸ್ತಿ ಹಾಕಬಾರ್ದ್ರಿ, ಅಂದ್ರೆ ಟೇಸ್ಟ್ ಕೊಡ್ತೈತಿ. ಸ್ವಲ್ಪ ಅಷ್ಟೇ ನೋಡ್ಕೊಂಡು ಸ್ವಲ್ಪ ಹಾಕೋಬೇಕು. ಭಾಳ ಮಸಾಲೆ ಆಯ್ತಂದ್ರೆ ಬರೀ ಅದು ಮಸಾಲೆ ಮಸಾಲೆಗತೆ ವಾಸ ಬರ್ತದೆ ರೀ. ಸ್ವಲ್ಪ ಕಡಿಮೆ ಮಸಾಲೆ ಹಾಕಿದ್ವಿ ಅಂದ್ರೆ ಭಾಳ ಟೇಸ್ಟ್ ಆಕತ್ ನೋಡಿರಿ. ಒಂದು ಬಟ್ಲದಷ್ಟು ಈರುಳ್ಳಿ ಹುರ್ಕೊಂಡೀನಿ. ಉಳ್ಳಾಗಡ್ಡಿ ಅಂತಾರಲ್ರಿ, ಅವಕ್ಕೂ ಸಣ್ಣಗೆ ಹುರ್ಕೊಂಡು ನೋಡಿ ಅವು ಹಾಕೀನಿ. ಚಲೋತ್ನಾಗ ಎಲ್ಲ ಹಸಿ ವಾಸ ಹೋಗೋ ತನಕ ಫ್ರೈ ಮಾಡ್ಬೇಕು ನೋಡಿರಿ. ಒಂದು ಅರ್ಧ ಸ್ಪೂನ್ದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡಿರಿ. ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದು ಫ್ರೈ ಆಗ್ಬೇಕಲ್ರಿ. ಒಂದು ಸ್ಪೂನ ಧನಿಯಾ ಪೌಡ್ರ್ ಹಾಕೊಂಡೀನಿ ನೋಡಿರಿ. ಒಂದು ಅರ್ಧ ಸ್ಪೂನ ಜೀರಿಗೆ ಪೌಡ್ರ್ ಹಾಕೊಳತ್ತೀನಿ. ಭಾಳ ಮಸಾಲೆ ಇಲ್ಲರಿ, ಲೈಟಾಗಿ ಹಾಕೊಂಡಿ ನೋಡಿರಿ. ಒಂದು ಸ್ಪೂನ ಕೆಂಪು ಖಾರ ಪುಡಿ ಹಾಕೊಂಡಿ ನೋಡಿರಿ, ಚಿಲ್ಲಿ ಪೌಡ್ರ್. ಒಂದು ಅರ್ಧ ಸ್ಪೂನ ಹಳದಿ ಅರ್ಶಿಣ ಪುಡಿ ಹಾಕೊಂಡೀನಿ. ಒಂದು ಸ್ಪೂನ ಮಸಾಲೆ ಖಾರ ಹಾಕೊಂಡಿ ನೋಡಿರಿ. ಮನೆಯೊಳಗೆ ಮಾಡಿದ್ದು, ಮೊದಲಿನ ವಿಡಿಯೋದಾಗ ತೋರ್ಸಿನಿ ನೋಡಿರಿ. ಅದು ಮನೆಯೊಳಗೆ ಮಾಡ್ಕೊಂಡ್ರೆ ವರ್ಷ ತನಕನೂ ಬರ್ತದೆ ರೀ, ಕೆಡಂಗಿಲ್ಲ. ಭಾಳ ಚಲೋ ಆಕೈತೆ ನೋಡಿರಿ. ಹಂಗೆ ಮಾಡ್ಕೋಬೇಕು. ಒಂದೂವರೆ ಸ್ಪೂನ್ದಷ್ಟು ಹಾಕೊಂಡಿ ನೋಡಿರಿ. ಖಾರ ಇಲ್ರದು ಬ್ಯಾಡಗಿ ಮೆಣ್ಸಿನ್ಕಾಯಿ ಅದ, ಸ್ವಲ್ಪ ಹೆಚ್ಚಿಗೆ ಹಾಕೊಂಡೀನಿ. ಖಾರ ಆಗಂಗಿಲ್ಲ, ಅದು ಕಲರ್ ಅಷ್ಟೇ ಬರ್ತೈತೆ ನೋಡಿರಿ. ಭಾರಿ ಮಸ್ತ್ ಆಗ್ಯದ ಖಾರ ಅದು. ಆ ಟೈಪ್ ಮಾಡ್ಕೋರಿ ನೀವು. ಚೆಂದಾಗಿ ಮಿಕ್ಸ್ ಮಾಡ್ಬೇಕು ನೋಡಿರಿ ಎಲ್ಲ. ಟೊಮೆಟೊ ಮಿಕ್ಸಿ ಮಾಡ್ಕೊಂಡಿನಲ್ರಿ, ಅದನ್ನು ಪೇಸ್ಟ್ ಹಾಕಾಕತ್ತೀನಿ. ನೀವು ಹಂಗೆ ಟೊಮೆಟೊಗಳನ್ನ ಕಟ್ ಮಾಡಿ ಹಾಕೋಬೇಕು ನೋಡಿರಿ. ನಮ್ಮ ಮನೆಯೊಳಗೆ ಎತ್ತಿಡ್ತಾರೆ, ಎಲ್ಲರೂ ತೆಗೆದಿಡ್ತಾರೆ. ಅದ್ರ ಸಲುವಾಗಿ ಏನದ ನಾನು ಪೇಸ್ಟ್ ಮಾಡಿ ಹಾಕೊಳತ್ತೀನಿ ನೋಡಿರಿ. ಹಿಂಗೆ ಹಾಕೊಂಡ್ರೆ ತೆಗೆದಿಡಂಗಿಲ್ಲ ಅಂಥೇಳಿ ಅದ್ರ ಸಲುವಾಗಿ ಹಾಕಾಕತ್ತೀನಿ. ಅದನ್ನ ನೀವು ಏನದ ಕಟ್ ಮಾಡಿ ಹಂಗೆ ಹೋಳುಗಳನ್ನ ಹಾಕೋರಿ, ಭಾರಿ ಮಸ್ತ್ ಟೇಸ್ಟ್ ಕೊಡ್ತೈತೆ ನೋಡಿರಿ ಟೊಮೆಟೊದು. ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಬೇಕ್ರಿ. ಸ್ವಲ್ಪ ಎಣ್ಣೆ ಬಿಡ್ಬೇಕು ನೋಡಿರಿ, ಎಲ್ಲಿ ತನಕ ಸ್ವಲ್ಪ ಇದು ಮಾಡಬೇಕು, ಫ್ರೈ ಮಾಡ್ಬೇಕು ನೋಡಿರಿ. ಈಗ ರುಬ್ಬಿದ ಮಸಾಲೆ ಎಲ್ಲ ಹಾಕಾಕತ್ತೀನಿ ನೋಡಿರಿ. ಅದು ಗೋಡಂಬಿದ ಉಳ್ಳಾಗಡ್ಡಿ ಕುದಿಸಿದ್ದೈತಲ್ರಿ, ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಹಾಕಾಕತ್ತೀನಿ. ಸ್ವಲ್ಪ ಅದಕ್ಕೆ ನೀರು ಹಾಕಿ ಹಾಕ್ತೀನಿ ನೋಡಿರಿ.
ಭಾರಿ ಮಸ್ತ್ ಆಕದ್ರಿ. ಒಮ್ಮೆ ಮಾಡ್ಕೊಂಡ್ರೆ ಹೊಳ್ಳಿ ಮುಳ್ಳಿ ಮಾಡ್ಕೋಬೇಕು ನೋಡ್ರಿ. ಯಾವ ರೆಸ್ಟೋರೆಂಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ, ಅಷ್ಟು ಟೇಸ್ಟ್ ಆಕತಿ. ಈ ಟೈಪ್ ಮಾಡ್ಕೋರಿ, ಭಾರಿ ಮಸ್ತ್ ಆಕದ, ಭಾಳ ಟೇಸ್ಟ್ ಆಕದ ನೋಡ್ರಿ. ಯಾರ್ಯಾರು ಹೊಸ್ದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ನಾ ಹಾಕಿದ್ದು ವಿಡಿಯೋದು ನೋಟಿಫಿಕೇಶನ್ ಸಿಗ್ತದೆ ನೋಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಎಲ್ಲರೂ ಹೆಚ್ಚೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಸ್ವಲ್ಪ ಕ್ರೀಮ್ ಹಾಕಾಕತ್ತೀನಿ ನೋಡ್ರಿ, ಮನೆಯೊಳಗಿಂದ ಫ್ರೆಶ್ ಕ್ರೀಮ್ ಅದ, ಅದೊಂದು 2 ಸ್ಪೂನ್ ಹಾಕೊಂಡು ನೋಡ್ರಿ. ಭಾರಿ ಟೇಸ್ಟ್ ಆಕತಿ. ಇದ್ರೆ ಹಾಕೋರಿ, ಇಲ್ಲಿಕಂದ್ರೆ ಏನು ನಡಿತೈತಿ, ಹಂಗೆ ಮಾಡ್ಕೊಂಡ್ರು ಬರ್ತೈತೆ ರೀ. ಆದ್ರೆ ಸ್ವಲ್ಪ ಹೆಚ್ಚಿಗೆ ಟೇಸ್ಟ್ ಬೇಕತ್ತಂದ್ರೆ ಈ ಟೈಪ್ ಎಲ್ಲ ಹಾಕೊಂಡಿವಿ ಅಂದ್ರೆ ಭಾರಿ ಟೇಸ್ಟ್ ಆಕತ್ತೆ ನೋಡ್ರಿ. ಒಂದು 2 ಸ್ಪೂನ ಕ್ರೀಮ್ ಹಾಕೊಂಡಿನಿ ನೋಡ್ರಿ ನಾನು. ಈಗ ಒಂದು ಸ್ಪೂನ ಬೆಣ್ಣೆ ಇದ್ದು ನೋಡ್ರಿ. ಮನೆಯೊಳಗೆ ಯಾವತ್ತೂ ಇಟ್ಟಿರ್ತೀನಿ ರೀ, ಅದು ಇಂಥವೆಲ್ಲ ಮಾಡ್ಕೊಂಡಿವಿ ಅಂದ್ರೆ ಹಾಕೊಳಕ್ಕೆ ಬರ್ತದೆ ನೋಡ್ರಿ. ಅದ್ರ ಸಲುವಾಗಿ ಬೆಣ್ಣೆನ ಮನ್ಯಾಗ ಮಾಡ್ಕೊಂಡಿದ್ದು ಒಂದು ಸ್ಪೂನ್ ಹಾಕೊಂಡಿನಿ ನೋಡ್ರಿ. ಇವೆಲ್ಲ ಹಾಕೊಂಡಿವಿ ಅಂದ್ರೆ ಭಾಳ ಟೇಸ್ಟ್ ಆಕತ್ತೆ ನೋಡ್ರಿ. ಕಾಜು ಕುರ್ಮಾ ಭಾರಿ ಟೇಸ್ಟ್ ಆಕತಿ, ರೆಸ್ಟೋರೆಂಟ್ ಗತಿನೇ ಹಾಕತ್ ನೋಡ್ರಿ, ಅದಕ್ಕಿಂತ ಚಲೋನೇ ಆಕತಿ. ಒಮ್ಮೆ ಟ್ರೈ ಮಾಡಿರಿ. ಒಂದು ಬಟ್ಲ ಮೊಸರು ಹಾಕೊಂಡು ನೋಡ್ರಿ. ಒಂದು ಸ್ವಲ್ಪ ಹುಳಿ ಅನ್ನಿಸ್ಬೇಕಂತಂದ್ರೆ ಹಾಕೋತಿರ ಹಾಕೋರಿ, ಇಲ್ಲಿಕಂದ್ರೆ ಬ್ಯಾಡ ಅನ್ನೋರು ಹಂಗೆ ಬಿಡ್ಬೋದು. ಸ್ವಲ್ಪ ಟೇಸ್ಟ್ ಆಗಲಿ ಅಂಥೇಳಿ, ಹುಳಿ ಹುಳಿ ಆಗಲಿ ಅಂಥೇಳಿ ನಾನು ಮೊಸರು ಹಾಕೊಂಡಿನಿ. ಸಪ್ಪಂದು ಮೊಸರು ಅದ್ರಿ ಅದು ಹಾಕೊಂಡಿನಿ. ನೀವು ಬೇಕಂದ್ರೆ ಹಾಕೋರಿ, ಒಲ್ಲೆಂದ್ರೆ ಬಿಡ್ಬೋದು. ಸ್ವಲ್ಪ ಮೊಸರು ಹಾಕೋದಂದ್ರೆ ಸ್ವಲ್ಪ ಹುಳಿ ಹುಳಿ ಬರ್ತೈತೆ ರೀ. ಹುಳಿ ಬ್ಯಾಡ ತನ್ನವರು ಬಿಟ್ಟು ಬಿಡ್ಬೇಕು ನೋಡ್ರಿ, ಮೊಸರೇನು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕ್ರೀಮ ಬೆಣ್ಣೆ ಹಾಕಿದ್ರೆ ಭಾಳ ಟೇಸ್ಟ್ ಆಕತ್ತೆ ನೋಡ್ರಿ. ಅಷ್ಟು ಹಾಕಿದ್ರೆ ಆಯಿತು. ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸ್ಬೇಕು ನೋಡ್ರಿ. ಮೊಸರು ಹಾಕಿಂದ ಹಂಗೆ ಇಡಬಾರ್ದು, ಹಂಗೆ ಇಟ್ಟಿವಂದ್ರೆ ಭಾಳ ಹುಳಿ ಆಕತ್ರಿ ಅದು. ಅದ್ರ ಸಲುವಾಗಿ ಚಲೋತ್ನಾಗ ಏನದ ಮೊಸರು ಹಾಕಿಂದ ಸ್ವಲ್ಪ ಕುದಿಸ್ಬೇಕು ಇದನ್ನು. ಸ್ವಲ್ಪ ಮ್ಯಾಗ ಮುಚ್ಚಿ ಒಂದು 5-10 ನಿಮಿಷ ಕುದಿಸ್ಲಾಕ ಬಿಡ್ಬೇಕು ನೋಡ್ರಿ. ಚಲೋ ತಗ ಕುದಿತಂದ್ರೆ ಭಾರಿ ಟೇಸ್ಟ್ ಆಕತಿ, ಮಸ್ತ್ ಆಕತ್ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ನೋಡ್ರಿ. ನಿಮ್ಮ ಟೇಸ್ಟ್ ಅನುಸಾರ ಹೆಂಗೆ ಬೇಕಂತ ಹೇಳಿ ನೋಡಿಕೊಂಡು ಉಪ್ಪು ಹಾಕೋಬೇಕ್ರಿ. ಹಾಕ್ಕೊಂಡು ಮತ್ತು ಸ್ವಲ್ಪ ಮ್ಯಾಗ ಮುಚ್ಚಿ ಸ್ವಲ್ಪ ಒಂದು 5 ನಿಮಿಷ ತನಕ ಕುದಿಸ್ಬೇಕ್ರಿ. ಮಸ್ತಾಗಿ ರೆಡಿ ಆಯ್ತು ನೋಡ್ರಿ, ಭಾರಿ ಟೇಸ್ಟ್ ಆಕತಿ. ಮ್ಯಾಗ ಸ್ವಲ್ಪ ಕಸೂರಿ ಮೆಂತಿ ಹಾಕೊಂಡು ನೋಡ್ರಿ. ಅವು ಕರಿದು ಇಟ್ಕೊಂಡಿದ್ದೀವಲ್ರಿ ತುಪ್ಪದಾಗ, ಅವು ಇಷ್ಟು ಹಾಕೊಳತ್ತೀನಿ ನೋಡ್ರಿ. ಭಾರಿ ಮಸ್ತ್ ಆಕದ್ರಿ, ಭಾಳ ಟೇಸ್ಟ್ ಆಕತಿ. ಅನ್ನದ ಜೋಡಿ ಆಮೇಲೆ ಪರೋಟಾಕ ಭಾರಿ ಮಸ್ತ್ ಅನ್ನಿಸ್ತದೆ ನೋಡ್ರಿ. ಮಸ್ತಾಗಿರುವಂಥ ಕಾಜು ಕುರ್ಮಾ ರೆಡಿ ಆಯ್ತು ನೋಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕದ್ ನೋಡ್ರಿ. ಇವು ಹೆಂಗೆ ಆಯ್ತು ಹೇಳಿ ಕಮೆಂಟ್ ಮಾಡಿರಿ. ಪರೋಟ ಜೋಡಿ ಭಾರಿ ಟೇಸ್ಟ್ ಅನ್ನಿಸ್ತದೆ ನೋಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ.
ನೋಡಿರಿ, ಮಸ್ತ್ ಆಗ್ಯದ ರೀ, ಭಾರಿ ಟೇಸ್ಟ್ ಆಕತಿ. ಪರೋಟ ಜೋಡಿ ಅಂತೂ ಅಗದಿ ಅಷ್ಟು ಕಾಂಬಿನೇಷನ್ ನೋಡ್ರಿ. ಒಮ್ಮೆ ಸರಿ ಮಾಡ್ಕೊಂಡಿವಂದ್ರೆ ಇದನ್ನ ಬೇಡ್ತಾರೆ ರೀ ಮ್ಯಾಗ ಮ್ಯಾಗ. ನಾವು ಮನೆಯೊಳಗೆ ಮಾಡ್ತೀವಿ ನೋಡ್ರಿ, ಯಾವ ರೆಸ್ಟೋರೆಂಟ್ಗೆ ಹೋಗೋದಿಲ್ಲ, ಅಷ್ಟು ಟೇಸ್ಟ್ ಆಕತ್ ನೋಡ್ರಿ. ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ.